ನಿನ್ನೆ ಮತ್ತು ಇವತ್ತು 24 ಮತ್ತು 25ಕ್ಕೆ ಆ ಕಾರ್ಯಕ್ರಮವನ್ನು ನಾವು ಹಾಕಿಕೊಂಡಿದ್ದೇವೆ. ಭಾಳಷ್ಟು ಅದು ಕೆಲಸ ಭಾಳಷ್ಟಿದೆ ಅದರಲ್ಲಿ. ಫಸ್ಟಿಗೆ ನಾವು ತಿಳಿದ ಹಾಗೆ ಅದು ಒಂದು ಸಣ್ಣ ಕಾರ್ಯ ಅಂತೇಳಿ ತಿಳಿದೆವು. ಆದರೆ ಅದು ಸಣ್ಣ ಕಾರ್ಯ ಅಲ್ಲ, 2 ದಿವಸದಲ್ಲಿನೂ ಅದು ಮುಗಿಯುವಂಥದ್ದಲ್ಲ ಅಂತೇಳುವಂಥದ್ದು ಕಂಡು ನಾನು ಮತ್ತೆ ಹೇಳಲಿಕ್ಕೆ ಪ್ರಾರಂಭಿಸಿ, ಇದು ನಮ್ಮ ಪ್ರಥಮ ಹಂತದ ಕಾರ್ಯಕ್ರಮ ಅಂತೇಳಿ. ಅಂದರೆ ಶುಚಿತ್ವದ ಬಗ್ಗೆ ಜನರಿಗೆ ನಾವು ಮನವರಿಕೆ ಮಾಡಿಕೊಡಲಿಕ್ಕೆ ಬಹಳಷ್ಟು ಕೆಲಸ ಇದೆ, ಇದಿಷ್ಟೇ ಸಾಕಾಗೋದಿಲ್ಲ. ಆದರೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಅದಕ್ಕೆ ಸ್ಪಂದಿಸಿದವರನ್ನು ನಾನು ನೋಡಿದ್ದೇನೆ. ನಿನ್ನೆ ಕೆಲವು ಕಡೆಯಲ್ಲಿ ನಾನು ಸಾಯಂಕಾಲ ಒಂದೆರಡು ರೌಂಡು ಸುಳ್ಯಕ್ಕೆ ನಾನು ಹೋದೆ, ಏನೇನು ಹೇಗೆ ಇದೆ, ಏನಾದರೂ ಇದರಲ್ಲಿ ಯಾವ ರೀತಿಯ ಇದರಲ್ಲಿ ಇದಕ್ಕೆ ಸ್ಪಂದನ ಬಂದಿದೆ ಅಂತೇಳಿ ನೋಡಿಕೊಂಡು ಬರಲಿಕ್ಕೆ ಒಂದು ರೌಂಡ್ ಹೋದೆ. ಸ್ವಲ್ಪ ಕೆಲಸ ಎಲ್ಲ ಬಾಕಿ ಇದೆ, ಇವತ್ತು ನಡೀತಾ ಇದೆ. ಕೆಲವು ಈಗ ನಾನು NGOs ಕಟ್ಟಡದಲ್ಲಿ ನೋಡಿದಾಗ ಎಲ್ಲರೂ ಸೇರಿಕೊಂಡು ಕಸ ರಾಶಿ ಹಾಕಿ ಬೆಂಕಿ ಕೊಡ್ತಾ ಇದ್ರು ಅಲ್ಲಿ. ಆವಾಗ ನನಗೆ ಸಂತೋಷ ಆಯಿತು. ಯಾಕೆಂತ ಹೇಳಿದರೆ ಅಟ್ಲೀಸ್ಟ್ ನಾವು ಈ ರೀತಿ ಒಂದು ಕೆಲಸ ಮಾಡಿದಾಗ ಅದಕ್ಕೆ ಒಂದು ಸ್ಪಂದನೆ ಸಿಕ್ಕಿದೆ, ಅವರು ಸಹ ಅವರ ಕಾರ್ಯಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತೇಳಿ. ಅದೇ ರೀತಿ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಮನೆ ಎದುರು, ಶಾಲಾ ಕಾಲೇಜುಗಳ ಎದುರು, ವಿದ್ಯಾರ್ಥಿಗಳಿಗೆ ಸಹ ಎಲ್ಲರಿಗೆ ಈ ವಿಷಯವನ್ನು ಬೋಧಿಸಿ ಇದರಲ್ಲಿ ಈ ಸ್ವಚ್ಛತೆಯ ಬಗ್ಗೆ ಕಾಪಾಡಲಿಕ್ಕೆ ಒತ್ತು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ವಿದ್ಯಾರ್ಥಿಗಳ ವಿದ್ಯೆಯ ಬಗ್ಗೆ ತಂದೆಯವರ ಮೂಲ ಮಂತ್ರವೇ ಅದು. ಹಳ್ಳಿಯಲ್ಲಿ ವಿದ್ಯೆಯನ್ನು ಪಸರಿಸುವಂಥದ್ದು, ಹಳ್ಳಿಗರನ್ನು ವಿದ್ಯಾವಂತರನ್ನಾಗಿ ಮಾಡುವಂಥದ್ದು. ಹಳ್ಳಿಯನ್ನು ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅಂತ ಹೇಳುವಂಥ ಗಾಂಧಿ ತತ್ವವನ್ನು ಅಳವಡಿಸಿಕೊಂಡು ಅವರು ಈ ಒಂದು ಹಳ್ಳಿ ಪ್ರದೇಶದಲ್ಲಿ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿದ್ದಾರೆ. ಹಳ್ಳಿಯಲ್ಲಿ ಈ ಒಂದು ಮೆಡಿಕಲ್ ಕಾಲೇಜ್ ಮಾಡಿದಾಗ ಹೋಗಿ ಹೋಗಿ ನೀವು ಅಲ್ಲಿ ಯಾಕೆ ಮಾರ್ರೆ ಮೆಡಿಕಲ್ ಕಾಲೇಜ್ ಮಾಡಿದ್ದು, ಬ್ಯಾಂಗ್ಳೂರಿನಲ್ಲಿ ಮಾಡ್ಬೋದಿತ್ತಲ್ಲ ಅಂತೇಳಿ ಹೇಳಿದವರು ಎಷ್ಟೋ ಮಂದಿ ಇದ್ದಾರೆ, ಈಗಲೂ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ. ನೋಡಿ, ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಮಾಡುವಂಥದ್ದು ಒಂದು ದೊಡ್ಡ ಕೆಲಸ ಅಲ್ಲ, ಆದರೆ ಹಳ್ಳಿಯಲ್ಲಿ ಮಾಡುವಂಥದ್ದು ಬಹಳ ಮುಖ್ಯವಾದ ಕೆಲಸ. ಅಂದರೆ ಹಳ್ಳಿ ಉದ್ಧಾರ ಆದರೆ ಮಾತ್ರ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ, ಜನರಿಗೆ ಬಹಳಷ್ಟು ಸಹಾಯ ಆಗ್ತದೆ ಅಂತೇಳಿ. ಆರೋಗ್ಯದ ನಿಟ್ಟಿನಲ್ಲಾಗಲಿ, ವಿದ್ಯೆಯ ನಿಟ್ಟಿನಲ್ಲಾಗಲಿ, ಎಲ್ಲದರಲ್ಲಿಯೂ ಊರಿನ ಅಭಿವೃದ್ಧಿಯೂ ಆಗ್ತದೆ. ಅದೇ ರೀತಿ ಆ ಒಂದು ಪ್ರಚೋದನೆಯಿಂದ ಈಗಾಗಲೇ ಡಾಕ್ಟರ್ ಹರಪ್ರಸಾದರವರು ಹೇಳಿದಾಗೆ ಅವರನ್ನು ಸಹ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಕಾರ್ಯದಲ್ಲಿ, ದೇವಸ್ಥಾನ ಬಹಳ ಶಿಥಿಲಾವಸ್ಥೆಯಲ್ಲಿತ್ತು. ಆ ಸಂದರ್ಭದಲ್ಲಿ ಅವರ ತಂದೆಯವರು ಇದ್ದ ಸಂದರ್ಭದಲ್ಲಿ ಈ ದೇವಸ್ಥಾನದ ಒಂದು ಅಭಿವೃದ್ಧಿ ಕಾರ್ಯ ಪ್ರಾರಂಭ ಆಯಿತು. ಅದಕ್ಕೆ ಎಲ್ಲರೂ ನಮ್ಮ ವಿದ್ಯಾಸಂಸ್ಥೆಯಲ್ಲಿದ್ದಂಥ ಎಲ್ಲ ಗುರು ಹಿರಿಯರು ಎಲ್ಲರೂ, ಗುರುಗಳು ಪ್ರತಿಯೊಬ್ಬರು ಸಹ, ಸಾರ್ವಜನಿಕರು ಎಲ್ಲರೂ ಸೇರಿಕೊಂಡು ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಇವತ್ತು ಈ ನಿಟ್ಟಿನಲ್ಲಿ ಆಗಿದೆ. ಈ ಅಭಿವೃದ್ಧಿ ಕಾರ್ಯ ಬಹಳಷ್ಟು ಮುಖ್ಯವಾಗಿ ಆಗಬೇಕಿದ್ದದ್ದು. ಬಹುಶಃ ಆ ನಿಟ್ಟಿನಲ್ಲಿ ಈ ಸುಳ್ಯ ಹಬ್ಬವನ್ನು ಇವತ್ತು ಚೆನ್ನಕೇಶವ ದೇವಸ್ಥಾನದ ಎದುರಿನಲ್ಲೇ ಮಾಡಬೇಕು ಅಂತ ಹೇಳುವಂಥ ಒಂದು ಎಲ್ಲರ ಆಶಯ ಮೇರೆಗೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಇಲ್ಲೇ ಹಾಕಲಾಗ್ತದೆ. ಅದೇ ರೀತಿ ವೀರೇಂದ್ರ ಹೆಗ್ಡೆ ಅವರು ಒಂದು ಸಜೆಷನ್ ಕೊಟ್ಟರು, ಈ ಸ್ಟೇಜನ್ನು ಇಲ್ಲಿ ಪರ್ಮನೆಂಟಾಗಿ ನೀವು ಮಾಡುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂದಿಲ್ಲಿ. ಹಾಗೆ ಅದನ್ನು ಪರ್ಮನೆಂಟಾಗಿ ಮಾಡುವ ವ್ಯವಸ್ಥೆಗೆ ಸಹ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಈಗ.